ಹಾಯ್ ಫ್ರೆಂಡ್ಸ್, ಇದು ಹುಣಸೆ ಚಿಗುರಿನ ಪಪ್ಪು ಸಾರು ಅಂತ. ಇದನ್ನು ಯಾವ ಥರ ಮಾಡೋದಂತ ನೋಡಿ ಫ್ರೆಂಡ್ಸ್. ಇದು ಹುಣಸೆ ಚಿಗುರು ಊರಿಂದ ನಾನು ಕಿತ್ಕೊಬಂದಿದ್ದೆ ಮರದಲ್ಲಿ. ಇದನ್ನು ಯಾವ ಥರ ಮಾಡೋದಂತ ನೋಡಿ ಫ್ರೆಂಡ್ಸ್. ನಾನು ಬೇಳೆ ಬೇಯಿಸ್ಕೋಬೇಕು, ಅದಕ್ಕೆ ನಾನು ಪಾತ್ರೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಪಾತ್ರೆಯಲ್ಲಿ ಕುದಿಯೋಕ್ಕೆ ನೀರು ಬಿಟ್ಬಿಟ್ಟು ಬೇಳೆ ನೆನೆಸಿಟ್ಟಿದ್ದೆ ಒಂದು 10 ನಿಮಿಷ. ನೀರು ಕುದ್ದಾದಮೇಲೆ ಆ ಬೇಳೆನ ಸೇರಿಸ್ಕೊಂಡು ಮತ್ತು ಹಸಿರು ಮೆಣಸಿನ್ಕಾಯಿ, ಬದನೆಕಾಯಿನ ನಾನಿವಾಗ ಅದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು, ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು 5 ನಿಮಿಷ ಬೇಯಕ್ಕೆ ಬಿಡಿ. ಓಕೆ ಫ್ರೆಂಡ್ಸ್, ನಮ್ಮ Deepucookingchannelಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಯಾವಾಗಾದರೂ ಈ ಥರ ಹುಣಸೆ ಚಿಗುರಿನ ಪಪ್ಪು ಸಾರು ತಿಂದಿದ್ದರೆ ಒಂದ್ಸಲ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾರಾದರೂ ತಿಂದಿಲ್ಲದೆ ಇರೋರಿದ್ದರೆ ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ಕಾಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಕುದ್ದ ಮೇಲೆ ನಾವು ಹುಣಸೆ ಚಿಗುರು ಏನಿದೆಯೋ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಸೊಪ್ಪು ಕ್ಲೀನ್ ಮಾಡ್ಕೊಂಡಂಗೆ ಇದರಲ್ಲಿ ಏನಿರಲ್ಲ, ಕಡ್ಡಿ ಇರುತ್ತೆ, ಕಡ್ಡಿನ ತೆಗ್ದಾಕಬೇಕು. ಈ ಥರ ಹಾಕ್ಕೊಂಡು, ಯಾಕಂದರೆ ಕಡ್ಡಿಗಳು ಹುಣಸೆ ಚಿಗುರು ಕೀಳ್ತೀವಲ್ಲ, ಆವಾಗ ಅದರಲ್ಲಿರೋ ಕಡ್ಡಿಗಳು ಇದ್ರ ಜೊತೆನೇ ಬಂದುಬಿಡ್ತವೆ. ಅದಕ್ಕೋಸ್ಕರ ಆ ಕಡ್ಡಿಗಳನ್ನೆಲ್ಲ ತೆಗ್ದಾಕಬೇಕು. ತೆಗೆದ್ಬಿಟ್ಟು ನೋಡಿ ಈ ಥರ ಹಾಕ್ಕೊಂಡು ಇದ್ರ ಜೊತೆಗೆ ನೋಡಿ ಈ ಥರ ಇರುತ್ತೆ ಫ್ರೆಂಡ್ಸ್. ಬೇಳೆ ಈ ಥರ ಬೆಂದಿದೆ, ಇವಾಗ ಬೆಂದೋಗುತ್ತೆ ಬೇಳೆ ಕೂಡ. ಇದಕ್ಕೆ ನಾವು ಬೇಳೆ ಸಾಂಬಾರು ಪುಡಿ ಮತ್ತು ಉಪ್ಪು, ಅರಿಶಿನ, ಈರುಳ್ಳಿ, ಬೆಳ್ಳುಳ್ಳಿನ ಸೇರಿಸ್ಬೇಕು. ಇದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಬಿಟ್ಟರೆ ಸಾಕು. ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಕುದಿಯೋಕ್ಕೆ ಬಿಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಳ್ಳೆ ಟೇಸ್ಟ್ ಇರುತ್ತೆ ಇದು ಹುಣಸೆ ಚಿಗುರಿನ ಸೊಪ್ಪು ಸಾರು ಅಂದರೆ. ಯಾಕಂದರೆ ಇದು ನಮಗೆ ಸಿಗೋದು ವರ್ಷಕ್ಕೊಂದೇ ಸಲ, ಈ ಬೇಸಿಗೆ ಟೈಮಲ್ಲೇ ಸಿಗೋದು, ಅದು ಬೇಗ ಬಲ್ತೋಗುತ್ತೆ. ಅದಕ್ಕೆ ಬೇಗ ಟ್ರೈ ಮಾಡಿ ಫ್ರೆಂಡ್ಸ್, ಎಲ್ಲನ ಹುಣಸೆ ಚಿಗುರಿದ್ರೆ. ನೋಡಿ, ಇವಾಗ ಅದನ್ನೆಲ್ಲ ನಾನು ಸಪ್ರೇಟ್ ಮಾಡ್ಕೊಂಡು ಮಸಿಯೋ ಕೋಲು ತಗೊಂಡು ಮಸ್ಕೊಂಡು ಇವಾಗ ನೋಡಿ ಅದೆಲ್ಲ ಈ ಥರ ಮಾಡಿ ಇಟ್ಕೊಂಡು ಇವಾಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿ ನೋಡಿ, ನಾನು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಸಿಂಪಲ್ಲಾಗಿ ಮಾಡ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನನಗಂತೂ ತುಂಬ ಇಷ್ಟ ಇದು, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಈರುಳ್ಳಿ ಎಲ್ಲ ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಆ ಸಾಂಬಾರು ಅದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ, ಆ ಒಗ್ಗರಣೆ ಎಲ್ಲ ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you friends.